ಅಲ್ಲೈತೆ ನೋಡು ಅವ್ನ ಕೈಯಲ್ಲಿ ತಗೋ. ಏನ್ ಪ್ಲಾನಾ?
ನಿಮ್ ನಿಮ್ದು ತಾನೆ ಅಂಗಡಿ?
ಅರವತ್ತು ರೂಪಾಯಿ. ನಾನು ನಲ್ವತ್ತು, ನಿಮ್ಗೆ
ನೀನು ನಲ್ವತ್ತು ನೀನಾಡು ಕೊಡು, ನಾನು ಅರವತ್ತು ಕೊಡು.
ಐವತ್ತು ಕೊಡಿ ಚೇಂಜ್.
ಕೊಡು, ನಾ ಕೊಡ್ತೀನಿ ನಾನು.
ಐವತ್ತು ಚೇಂಜ್ ಕೊಡಿ. ಏನ್ ಹೇಳಿ? ಏನು?
ಏನಣ್ಣ?
ಬನ್ನಿ ಇಲ್ಲಿ, ಕಾಸು ಕೊಟ್ಟವನಿ ಬನ್ನಿ.
ಯಾಕೆ? ಎಷ್ಟಿದು?
ಐವತ್ತು ರೂಪಾಯಿ.
ಕೊಡು.
ಅವ್ನ್ ಕಾಸು ಕೊಟ್ಬಿಡೋದ್ನಲ್ಲ ಇವನ್ಗೆ.
ನೀವೇ ಇನ್ಯಾರು?
ನಮ್ಮವರಲ್ಲ, ಸರಿ ಹೋಗಿ ಕೇಳಿ, ಅಲ್ಲೇ ನಿಂತಿದ್ದೀನಿ ನೋಡಿ.
ನಾವು ದುಡ್ಡು ಕೊಟ್ಟಿದ್ದೀನಿ ಅಣ್ಣ.
ಅಲ್ಲಿ ಹೋಗಿ ಕೇಳ್ಬೇಡ, ಇಲ್ಲಿ ಕೂತಿದ್ದೀನಿ, ನೀನ್ ಅಲ್ಲೇ ಕೊಟ್ಬಿಟ್ರೆ ದುಡ್ಡು.
ಯಾರನ್ನ? ಅವರೇ ತಾನೇ ಅದು.
ಕರೀರಿ ಅವನ್ನ, ಕರೀರಿ.
ಅವಳು ಅಲ್ಲಿ ಹೋಗಿ ಕೇಳಿ ಅವನ್ನ, ನನಗೆ ಯಾಕೆ ಹೇಳ್ತೀರಾ?
ನೀವ್ ಕೇಳಿ ಅವ್ರನ್ನ.
ಏ ಕರಿಯಪ್ಪ ಅವನ್ಗೆ.
ನನಗ್ ಗೊತ್ತಿಲ್ಲ. ಐವತ್ತಂದ್ರೆ ನೂರು ರೂಪಾಯಿ ಕೊಟ್ರೆ ತಗೊಂಡೋಗ್ತಾನೆ.
ಗುರು ಗುರು ಬರ್ರಿ,
ಯಾರದು? ಇಲ್ಲಿ ತೂಕ ಹಾಕ್ತಾನೆ ಇಲ್ವಾ
ನೀವು ಕರೀರಿ ಅವನ್ನ.
ಸರಿ ನೀವು ಹೇಳಿ.
ಅಣ್ಣ?
ಇವನು ಕಾಸು ಕೊಟ್ಟಿದ್ದಾನಲ್ಲ,
ಕರಿ, ಯಾರಂತ ಕರೀರಿ ಫಸ್ಟ್.
ನಮ್ಗೇನ್ ಗೊತ್ತು, ನಿಮ್ಮ ನಿಮ್ಮವ್ರ ತಾನೆ ಅವರು.
ನಮ್ಮವರಲ್ಲ, ಇಲ್ಲಿ ನಾನ್ ವ್ಯಾಪಾರ ಮಾಡೋದು.
ಅಲ್ಲಿ ಅದು ನಿಮ್ದು,
ಕರೀರಿ ಅವ್ರು ನೋಡಿ ಅಲ್ಲಿ ಬರ್ತಾವ ನೋಡಿ. ಕೇಳಿ ಏನಕ್ಕೆ ಏನಕ್ಕೆ ಇಸ್ಕೊಂಡೋದ ಕಾಸು?
ಕರಿ, ಯಾ ಯಾರಂತ ಕೇಳಿ.
ಅವ್ರದೇ ಅಂಗಡಿ ಅನ್ಸುತ್ತೆ, ನೀವಲ್ಲ ಅನ್ಸುತ್ತೆ.
ಯಾರಲ್ಲ ಅಂಗಡಿ
ಅದು ನಿಮ್ದು ತಾನೇ.
ಅವ್ರದೇ ಅಂಗಡಿ ಅನ್ಸುತ್ತೆ.
ಎಲ್ಲಾನು ನಮ್ದೇ, ಇದೆಲ್ಲಾನು ನಮ್.
ನೂರು ರೂಪಾಯಿ ಕೊಟ್ಬಿಡಪ್ಪ.
ಅಪ್ಪ, ನೀ ಅಲ್ಲಿ ಹೋಗಿ ಈಸ್ಕೊಳಪ್ಪ. ನನ್ನ ಹತ್ರ ಕೊಟ್ಟೆ ನೀನು, ನನ್ನ ಹತ್ರ ಕೊಟ್ಟ.
ಒಳ್ಳೆ ಒಳ್ಳೆ ಸರ್ ಹೋಯ್ತಲ್ಲ ಗುರು.
ಬಂದಿದ್ದಾರೆ ಕೇಳು ಯಾರಂತ. ಇಲ್ಲಿ ಬಾಕ್ರು ಯಾರು ಯಾರು ನೀವು? ಹಾ ಹಾ ಬಿ ಬಿ ಅಂತಾನೆ ಹೆಂಗ್ ಮಾತಾಡ್ದೆ ನೀನು?
ದುಡ್ಡು ದುಡ್ಡು
ಏ ತಗೊಂಡ್ ಹೋಗಪ್ಪ ನಂದೇ ಅಂಗಡಿ.
ತಗೊಂಡ್ ಹೋಗು,
ಏ ತಗೊಂಡ್ ಹೋಗಪ್ಪ ನಂದೇ ಅಂಗಡಿ.
ತಗೊಂಡ್ ಹೋಗು ನಿಂದ ಅಂಗಡಿ.
ಎತ್ಕೊಂಡ್ ಹೋಗು.
ಏ ಅವನ ಹತ್ರ ಇಸ್ಕೊ ಅವ್ರು.
ನೀನ್ ಅಲ್ಲಿ ಕೂತಿದ್ದಲ್ಲಪ್ಪ, ನೀನ್ ನೀನ್ ತಾನೇ.
ಏ ಹೇಳ್ತಾರ ನಿಮ್ಮರವ್ರು,
ಏನ್ ಅಲ್ಲಿ ಕೂತಿದ್ರೆ ಏನು ಅದು?
ನಿಮ್ಮರವ್ರು ಇನ್ನೇನ್ ಆಟಾಡ್ತೀರ ನೀವು?
ಹ್ಮ್ ನಮ್ಮಣ್ಣ ಅಣ್ಣ ಕೊರೋಣ.
ಏಯ್ ಸುಮ್ನೆ ಹೋಗ್ರಿ, ಸುಮ್ನೆ ತಲೆ ತಿನ್ಬೇಡ ಸುಮ್ನೆ.
ಒಬ್ರದ್ದು ಎರಡು ಅಂಗಡಿ ಇರುತ್ತಾ? ಒಬ್ರದ್ದು ಅಂಗಡಿ ಎರಡು ಇರುತ್ತಾ? ಒಂದ್ ಅವ್ರದ್ದು, ಒಂದ್ ಇವ್ರದ್ದು.
ಆ ಮೂರು ಇರುತ್ತೆ ನಂದು, ಅಲ್ಲೈತೆ ಇನ್ನೊಂದ್ ಗಾಡಿನೂ
ಹೇಳ್ತಾ
ಅದು ನಿಂದು, ಇದು ನಂದು.
ಐತೆ. ಹಾ ಹಾ
ಭಾಗ ಮಾಡ್ಕೊಟ್ಟಿದ್ರಿ ನಮ್ಮ ಅಣ್ಣ.
ಹೆಂಗ
ನಾವು ಅಪ್ಪನ್ ಕರಿ ಹೇಳ್ತೇನೆ ಅವ್ರನ್ನ.
ಅಪ್ಪ ಪಾಪ
ಸರಿ ಬಾಯ್, ಎತ್ಕೋ.
ಏನ್ ಬಾಯ್
ನನಗ್ ಗೊತ್ತಿಲ್ಲ, ನೂರು ರೂಪಾಯಿ ಅವ್ರ ಹತ್ರ ಕೇಳ್ಕೊ.
ಏನ ಎಲ್ಲ ಸ್ಕೀಮ್ ಸ್ಕೀಮ್ ಎಲ್ಲ ನಿಮ್ದು?
ಅಕ್ಕ ಈ ಕಡೆ ಬಂದ್ಬಿಡಿ ಕ್ಯಾಮ್ರಾ.
ನಿಂದ ಸ್ಕೀಮು ಸ್ಕೀಮ್ ಮಾಡ್ತೀನಿ ಒಂದ್ ನಿಮಿಷ, ಪೊಲೀಸ್
ಏ ಏನ್ ಪೊಲೀಸ್ ಅಂತವ್ರೆ ನಿಮ್ಮರು ಎಲ್ಲ ಮಾತಾಡ್ಕೊಂಡಿದ್ದೀರಾ?
ಪೊಲೀಸಾ? ಏ ಪೊಲೀಸ್ ಕರೀತವ್ರ ಕಣೆ. ತಗೊಳ್ಳಿ.
ನನಗ್ ಬೇಕಾಗಿಲ್ಲ ಅದು, ನನಗ್ ಬೇಕಾಗಿಲ್ಲ ಅದು, ನಂಗೆ ಬೇಕಾಗಿಲ್ಲ.
ಮತ್ತೆ ಮತ್ತೆ ಇದು ಮತ್ತೆ ಅದು ಕ್ಯಾಮ್ರಾ.
ಏನದು? ಅದೇ ನೋಡ್ದೆ ನೀನ್ ಅವಾಗ್ಲೇ ಏನ್ ಕ್ಯಾಮ್ರಾ.
ಸಾರಿ ಅಣ್ಣ, ಕ್ಷಮಿಸಿ.
ಬನ್ನಿಗ ಬನ್ನಿ. ಏ ಇಲ್ಲ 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 ಬನ್ನಿ. ಅಯ್ಯೋ ಹಂಗ್ ಮಾಡ್ಬಿಡಿ, ನನಗ್ ಬೈತಾರೆ, ನನಗ್ ಬೈತಾರೆ, ಬನ್ನಿ.
ನಾನು ಅವಾಗ್ಲೇ ನೋಡ್ದೆ ಅದನ್ನ.
ನನ್ ಕ್ಯಾಮ್ರಾ ಇದೆ ಬನ್ನಿ.
ಪ್ರಾಂಕ್ ಮಾಡಿದ ಅವ್ನಿಗೆ. ಬನ್ನಿ ಬನ್ನಿ.
ಹಾ, ನಿಮ್ದಲ್ಲ.
ಅಯ್ಯೋ ನಿಮ್ದಲ್ಲ, ಇವ್ರಿಗೆ ಇವ್ರಿಗೂ.
ಇಲ್ಲ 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 ಇಲ್ಲ, ನಿಮ್ಗೆ ನೋಡಿ.
ಇಲ್ಲ ಇಲ್ಲ ಇಲ್ಲ, ಅಯ್ಯೋ ಇಲ್ಲ, ತಗೊಳ್ಳಿ.
ಏನ್ ಬೇಡ.
ಅಲ್ಲ ನಮಗ್ ಕೊಡಿ ಸರ್.
ಇಲ್ಲ ಇಲ್ಲ, ಪರವಾಗಿಲ್ಲ ಬಿಡಿ.
ಅಯ್ಯೋ ನಮಗ್ ಕೊಡಿ ಸರ್. ಒಂದು ಎಷ್ಟು
ಅವರೇ ಕನ್ಫ್ಯೂಸ್ ಆಗ್ಬಿಟ್ಟವ್ರೆ ಈಗ.
ಇಲ್ಲಿ ದಯವಿಟ್ಟು ಕ್ಷಮಿಸಿ. ಅಲ್ಲಿ ನೋಡಿ, ಒಂದು ಹಾಯ್ ಮಾಡ್ಬಿಡಿ ಸರ್.
ಇಲ್ಲ, ಪರವಾಗಿಲ್ಲ ಬಿಡಿ.
ಬೇಜಾರ್ ಮಾಡ್ಕೊಬೇಡಿ, ಸಾರಿ.
ಸರಿ ಸರಿ ಆಯ್ತು.
ಯಾವ್ದು?
ಎಷ್ಟು ಕೆಜಿ ಬೀನ್ಸು?
ಅರವತ್ತು ರೂಪಾಯಿ. ಹಾ, ಬೀನ್ಸ್ ಬೀನ್ಸ್ ಬೇಕಾ? ಎಷ್ಟು?
ಎರಡು ಕೆಜಿ. ಎಷ್ಟು ಕೆಜಿ? ಎಷ್ಟು?
ನೂರು ರೂಪಾಯಿ.
ಎರಡು ಕೆಜಿ.
ಹಾ
ಎರಡು.
ತಗೊಳ್ಳಿ.
ಕರೆಕ್ಟ್ ಇದೆಯಾ?
ಹಾ ಕರೆಕ್ಟ್ ಆಗಿದೆ. ಏನು?
ಬೀನ್ಸ್ ಯಾರ್ದು?
ಹಾ
ನನ್ ತಾನೆ ಇದು ಬೀನ್ಸ್ ಹಂಗಾಗ್ಬಿಟ್ಟು ದುಡ್ಡು ನೀಸ್ಕೊಂಡು ಹೋಗ್ತೀಯ?
ಬೀನ್ಸ್ ನಿಮ್ದು, ಕಾಸು ನಮ್ದು.
ನಿಮ್ದು ಕೊಡು ನಾಳು.
ಇಲ್ಲ ಇಲ್ಲ, ಅಯ್ಯೋ ಸುಮ್ಮನೆ.
ಹಾ, ನಾವು ಕಮೆಂಟ್ ಮಾಡ್ತೀನಿ ನಾನು.
ಅಲ್ಲ, ಏನು ಕಂಪ್ಲೇಂಟ್ ಮಾಡ್ತೀರಾ? ಬೀನ್ಸ್ ನಿಮ್ದು, ಕಾಸು ನಮ್ದು.
ಏ ಕಾಸು ಕೊಡ.
ಬೀನ್ಸ್ ನಿಮ್ದು,
ಭಯ ಬಾ ಬಾ ಕೊಡ.
ಬೀನ್ಸ್ ನಿಮ್ದು, ಕಾಸು ನಮ್ದು.
ಏ ಕಾಸು ಕೊಡು ಸೊನ್ನೆ. ಕಾಸು ಕೊಟ್ಟಿಯಲ್ಲ?
ಇಲ್ಲ, ನೂರು ರೂಪಾಯಿ. ಇದು ಬೀನ್ಸ್ ಎಷ್ಟು ಕೆಜಿ?
ಕೆಜಿ ಅರವತ್ತು ರೂಪಾಯಿ.
ಕೆಜಿ ಅರವತ್ತು ರೂಪಾಯಿ. ನಾನು ನಲ್ವತ್ತು ನಿಮ್ಗೆ,
ನೀನು ನಲ್ವತ್ತು ನೀನಾಡು ಕೊಡು, ನನ್ನ ಅರವತ್ತು ಕೊಡು.
ಐವತ್ತು ಕೊಡಿ ಚೇಂಜ್.
ಕೊಡು, ನಾ ಕೊಡ್ತೀನಿ.
ಐವತ್ತು ಚೇಂಜ್ ಕೊಡಿ.
ನಾನು ಕೊಟ್ಟಿಲ್ಲ ಕೇಳ್ಬೇಕಾಯ್ತು, ಕೊಡು ಕೊಡು.
ಅದು ನೀವು ಕೊಟ್ಟಿಲ್ಲ ಅಂದ್ರೆ ನಾನು ನಾನು ಓಡೋಗ್ಬಿಡ್ತೀನಿ.
ನಾ ಕೊಟ್ ನಾ ಕೊಟ್ಟಿಲ್ಲ ನೀನು. ನಾ ಕೊಡ್ತೀನಿ.
ನೀವು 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 ಐವತ್ತು ಕೊಡಿ.
ನಾನು ನಲ್ವತ್ತು ರೂಪಾಯಿ ಕೊಟ್ಟಿಲ್ಲನ ಏನು ಕೇಳು.
ಇಲ್ಲ, ನೀವು ಅರವತ್ತು ಕೊಡಿ, ನಾನು ಅರವತ್ತು. ಇರಿ ಇರಿ ಒಂದ್ ನಿಮಿಷ ಕೊಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಕೊಡು ನಾ.
ನಾವು ತಮಾಷೆ ಮಾಡಿದ್ದು.
ಇದೆಲ್ಲ ತಮಾಷೆ ಮಾಡ್ಬೇಡ.
ಇಲ್ಲಿ ನಾವ್ ತಗೋತೀರಿ ಅದು. ಅದು ಎಷ್ಟಿದೆ, ಅದೆಷ್ಟಿದೆ, ಎಷ್ಟು ನಾವ್ ತಗೋತೀರಿ ನೋಡಿ.
ಇಲ್ಲ ಕೊಡು.
ಇವ್ರು ಸೆಂಟ್ರಲ್ ಬಂದ್ ಹೇಳ್ಬಿಟ್ರು ನಾವ್ ಪ್ರ್ಯಾಂಕ್ ಮಾಡ್ತಾ ಇದ್ರೆ ಅಲ್ಲಿ ನಮ್ ಕ್ಯಾಮ್ರಾ ಇರೋದು. ಸಾರಿ, ತಗೊಳ್ಳಿ.
ನನಗೆ
ಏ ಕೊಡೆ ಅದು.
ಇಲ್ಲ,
ಇದು ಎಷ್ಟಿದೆ ನೋಡಿ,
ಅರ್ಧ ಕೆಜಿ.
ಅರ್ಧ ಕೆಜಿ. ಇಲ್ಲ ಜಾಸ್ತಿ ಇದೆ. ಕೆಜಿ ಕೊಡಿ ಅಮ್ಮ, ಕೆಜಿ ಕೊಡಿ.
ಹಂಗೆಲ್ಲ ತಮಾಷೆ ಮಾಡ್ಬೇಡಣ.
ಇದು ನಮ್ ಚಾನಲ್ ಅಮ್ಮ, ಯೂಟ್ಯೂಬ್ ಯೂಟ್ಯೂಬ್ ಚಾನಲ್.
ಇಲ್ಲ ಇಲ್ಲ, ವ್ಯಾಪಾರದಲ್ಲ ಹಂಗ ಮಾಡ್ಬೇಡ.
ನಾವ್ ತಗೋತೀರಲ್ಲ.
ಏನ್ ಮಾತಾಡ್ತೀಯ? ಇಲ್ಲ ಇಲ್ಲ, ಹಂಗೆಲ್ಲ ತಮಾಷೆ ಮಾಡ್ಬೇಡ. ವ್ಯಾಪಾರದಲ್ಲಿ ಮಾಡ್ಬೇಕಾ?
ಅಯ್ಯೇ ಅಮ್ಮ, ಇಲ್ಲಿ ಕೇಳಿ, ಯಾರ ಎತ್ಕೊಂಡ್ ಹೋಗ್ಬಿಡ್ತಾರ ಸೀರಿಯಸ್ ಆಗಿ. ಇದು ತಮಾಷೆ ಮಾಡಿ ಬನ್ನಿಗ ಅಮ್ಮ. ಇಲ್ಲಿ ನಮ್ ಯೂಟ್ಯೂಬ್ ಚಾನಲ್ ಇರೋದು, ನಾವು ತಮಾಷೆ ಮಾಡಿದ್ದು. ಒಂದ್ ಹಾಯ್ ಮಾಡಿ ಮಾಡಿ, ಕೋಪ ಮಾಡ್ಕೋಬೇಡಿ.
ನೀ ಹೆಂಗನ ಮಾಡಿ, ನಾನೆಲ್ಲ ಹಂಗ ಮಾಡೋದಿಲ್ಲ.
<laughs> ಸರಿ, ಚೇಂಜ್ ಚೇಂಜ್ ಕೊಡ್ಬೇಡಿ, ಚೇಂಜ್ ಇಟ್ಕೊಳ್ಳಿ ಹಂಗೆ.
ನನ್ಗೇನ ನೀವು ಒಂದ್ ದುಡ್ಡು ಇಸ್ಕೊಂಡು ಹೋಗ, ನಾನೆಲ್ಲ ಹಂಗ ಮೋಸ ಮಾಡೋದಿಲ್ಲ. ಸರಿಯಾ?
ಯಾರು ಮೋಸ, ಈಗ ಯಾರು ಮೋಸ ಮಾಡಿಲ್ಲ, ನಾವು ನಿಮ್ಮ ಹತ್ರ ತಮಾಷೆ ಮಾಡಿದ್ದು.
ನೋಡಿ, ವ್ಯಾಪಾರದಲ್ಲಿ ತಮಾಷೆ ಮಾಡೋದಾ?
ನೀವ್ ಇಟ್ಕೊಳ್ಳಿ, ಪರವಾಗಿಲ್ಲ.
ನನ್ಗೆ ಬೇಡ, ಓನ್ ದುಡ್ಡು ಏನ್ ಬೇಡ.
ಓಕೆ, ಒಂದು ಹಾಯ್ ಹೋಗ್ಲಿ, ಪ್ರೀತಿಯಿಂದ ಹಾಯ್ ಮಾಡ್ಬಿಡಿ.
ಹಾ,
ಒಂದು ಒಂದು ಹಾಯ್ ಮಾಡ್ಬಿಡಿ.
ನಾನು ಹಂಗೆಲ್ಲ ಮಾಡೋದಿಲ್ಲ.
ಸಾರಿ ಅಮ್ಮ, ಇಲ್ಲಿ ನೋಡಿ ಅಮ್ಮ.
ಯಾಕೆ ಹಂಗ ಮಾಡಿ ನೀನು ಹೇಳ್ದ? ಏನು ತಮಾಷೆ?
ಆಯ್ತು, ಇಲ್ಲಿ ನೋಡಿ.
ಯಾವ ಬಾರ್ತಲ್ಲ ತಮಾಷೆ ಮಾಡೋದು?
ಆಯ್ತು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸಾರಿ.
ನೀನ್ ನನ್ಗೆ ಸಾರಿ ಇಲ್ಲ, ಹಂಗ ದೇವ್ರಿಗೆ ಸಾರಿ ಮಾಡು.
ಅಯ್ಯೋ, ದೇವ್ರಿಗೂ ಸಾರಿ.
ದೇವ್ರ
ನೀವು ದೇವ್ರಲ್ವಾ?
ಒಂಬತ್ತು ರೂಪಾಯಿ.
ಸರಿ ಆಯ್ತಮ್ಮ, ಬರ್ತೀರಿ. ಸರಿ ಅಮ್ಮ. ಯಾವ್ದು ಇದು?
ಏಯ್ಟೀನ್.
ಒಂದು ಏಯ್ಟಿ ತಗೊಳ್ಳಿ. ತಗೊಂಡಿ, ತಗೊಂಡೋಗಿ. ಏ ನಾನೇ ತಗೊಂಡೋಗಿ, ನಾವೇ ಓನರ್, ತಗೊಂಡೋಗಿ.
ನೀವೇನಾ?
ನಾನಾ ಕೊಡೋಣ.
ಇಲ್ಲಿ ಕೊಡಿ ಒಂದ್ ನಿಮಿಷ.
ದುಡ್ಡು
ಯಾಕೆ
ಹ್ಞೂ, ತಗೊಂಡೋಗಿ.
ದುಡ್ಡು ಕೊಡೋಣ?
ಏನಕ್ಕೆ ಏನು ದುಡ್ಡು?
ಯಾಕೆ?
ದುಡ್ಡೆಲ್ಲ ಕೇಳ್ಬೇಡಿ.
ಸರಿ ಪಾಪ, ನಾನು ಕೊಟ್ಟಿದ್ದೀನಿ.
ಅವರೆಲ್ಲ ನಮ್ದನ?
ಏ ನಾನೇ ಓನರಪ್ಪ, ಹೋಗು.
ಅಲ್ಲಿ
ಹಾ, ನಮ್ದನ ಕೊಡೋಣ.
ಹೇಳ್ತಾ ಇಲ್ಲ ಇವರು.
ನಾನೇ ಓನರ್, ತಗೊಂಡೋಗಪ್ಪ, ಹೋಗು.
ಸರಿ ಆಯ್ತು.
ಏನ್ ಹೇಳಿ? ಏನು?
ಏನಣ್ಣ?
ಬನ್ನಿ ಇಲ್ಲಿ, ಕಾಸು ಕೊಟ್ಟವನಿ ಬನ್ನಿ.
ಯಾಕೆ ಕೊಡೋದು?
ಒಂದ್ ನೂರು ರೂಪಾಯಿ ಕೊಟ್ಟವನ್ ಬನ್ನಿ ಇಲ್ಲಿ. ಬಾಣ ಕೊಟ್ಟವನಿ
ಯಾಕೆ ಹಿಂಗ್ ಮಾಡ್ತಾ ಇದೀರಣ್ಣ? ದುಡ್ಡು ಬರ್ತಾ ಇದೀರ ಏನ್?
ಹ್ಞೂ ಕೊಡೋಣ.
ಅಣ್ಣ.
ಹ್ಞೂ ಇರೋಣ, ಕೊಡೋಣ.
ಯಾಕೆ? ಬನ್ನಿ, ಬೇರೆ ಕೊಡ್ತೀನಿ ಬನ್ನಿ. ನೂರು ರೂಪಾಯಿ ಕೊಡ್ಬೇಕಾ? ಬನ್ನಿ. ಅದು ಆಕ್ಚುಲಿ ಆಗಿ ಎಷ್ಟು?
ಏಯ್ಟಿ
ಏಯ್ಟಿ. ನೂರು ರೂಪಾಯಿ ಕೊಟ್ಟವನಿ ಸಾರ್, ನೂರು ರೂಪಾಯಿ ಕೊಟ್ಟವನಿ.
ಕೊಡಿ
ಮತ್ತೆ ಕೊಡಿ, ನಾನು ನಾನೇ ತಾನೇ ಓನರು.
ಕೊಡಿ. ಯಾರು
ನಾನು ತಗೊಳ್ಳಿ, ಕೊಡಿ. ಅಲ್ಲ ಅದೇ ಕೊಡಿ, ಇದು ಬೇಡ, ನೀವ್ ಇಟ್ಕೊಳ್ಳಿ, ಇದು ಕೊಡಿ.
ತಗೊಳ್ಳಿ ಚೇಂಜ್ ಎಂಬತ್ತು ರೂಪಾಯಿ.
ಅಲ್ಲಿ ಒಂದು ಹಾಯ್ ಮಾಡ್ಬಿಡಿ ಹಂಗೆ, ಅಲ್ಲೊಂದು ಹಾಯ್ ಮಾಡ್ಬಿಡಿ.
ಹಾ ಯಾಕೆ?
ನಾವು ತಮಾಷೆ ಮಾಡಿ ನಮ್ಮ ಚಾನಲ್ ಇದೆ ಯೂಟ್ಯೂಬ್ ಅಲ್ಲಿ. ಸಾರಿ, ಅಲ್ಲೊಂದು ಹಾಯ್ ಮಾಡಿ.
ಕ್ಷಮಿಸ್ಬೇಕಣ್ಣ.
ಇದು ತಗೊಳ್ಳಿ, ಇದು ಇಟ್ಕೊಳ್ಳಿ.
ಇಲ್ಲ ಇಲ್ಲ ಬೇಡ, ಹಂಗೆ ಬೇಡ ತಗೋಣ.
ಏ ಇಲ್ಲ ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ, ನನ್ನ ಮಾತು ಕೇಳಿ. ಅವ್ರು ಕೊಡಿ.